ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಒಂದು ನೀಡನ್ನ ಕೊಟ್ಟು ಗೆಲ್ಸಿರ್ತಕ್ಕಂಥ ಜಿಲ್ಲೆ ಜನ ನಮಗೂ ಒಂದಷ್ಟು ಜವಾಬ್ದಾರಿಗಳಿದೆ ಹಾಗಾಗಿ ಆ ಘಟನೆಯ ಸ್ಥಳಕ್ಕೆ ನಾವು ಭೇಟಿ ಕೊಡ್ತಕ್ಕಂಥ ಅಗತ್ಯತೆ ಇತ್ತು ಕೊಟ್ಟಿದ್ದೇವೆ ಅದು ಮುಗಿತಾ ಇದ್ದಂಗೆ ಒಂದು ವಾರದ ಏನು ಸುದ್ದಿ ಮದ್ದೂರದು ಎಲ್ಲ ನಿಂತ ಬಳಿಕ ಇಮ್ಮಿಡಿಯೇಟ್ ಆಗಿ ಬಿದ್ದೇನೆ ಸೋಮವಾರ ದಿನ ನಿನ್ನೆ ದಿನ ಕಲಬುರಗಿಗೆ ಬಂದಿದ್ದೇನೆ ಇವತ್ತು ಮಂಗಳವಾರ ಬೀದರ್ ಜಿಲ್ಲೆಗೆ ಬರ್ತಾರೆ ದುಡ್ಡು ಎಲ್ಲ ಕೇಳ್ತಾರೆ ಈಗ ಏನು ಸ್ಲಾಬ್ ಜಿ ಎಸ್ ಟಿ ಸ್ಲಾಬ್ ಕಡಿತ ಸಾವಿರ ಕೋಟಿ ನಮ್ಗೆ ನಷ್ಟ ಆಗಿದೆ ಸರ್ ಪರಿಹಾರ ಎಷ್ಟು ಕೊಡುವ ಸರ್ ನೋಡಿ ಇವತ್ತು ಯಾವ್ದ್ಯಾವ್ದು ಕಾರಣಗಳು ಕೊಟ್ಟು ನುಲ್ಚ್ಕೊಳ್ತಕ್ಕಂಥದ್ದು ಬೇಡ ಇದು ರೈತರ ವಿಚಾರ ಇಲ್ಲಿ ಯಾರು ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ ಸುಮ್ಮನೆ ರಾಜಕೀಯ ಪಕ್ಷಗಳು ವೇದಿಕೆಗಳಲ್ಲಿ ನಿಂತು ದೊಡ್ಡ ದೊಡ್ಡ ಉದ್ದುದ್ ಭಾಷಣ ರೈತರು ಈ ದೇಶದ ಬೆನ್ನೆಲುಬು ಇದೆಲ್ಲ ಚರ್ಚೆ ಮಾಡ್ತಕ್ಕಂಥದ್ರಲ್ಲಿ ಯಾವ ಯಾವ ರೈತರು ಹೊಟ್ಟೆ ತುಂಬೋದಿಲ್ಲ ಅಂತಿಮವಾಗಿ ಇವತ್ತು ನಾವು ಜನತದಳ ಪಕ್ಷ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನು ಯಾವ ರೀತಿ ಉಳಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದಲ್ಲ ನಿನ್ನೆ ದಿನ ಕಲಬುರಗಿ ದೇವರಿಗೆ ಅಫಜಲ್ ಪುರಕ್ಕೆ ಇಲ್ಲಿ ಬಿದರ್ನ ನಮ್ಮ ರೈತರು ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘದ ಬ್ಯಾಂಕ್ಗಳ ಸಂಪೂರ್ಣ ಸಾಲ ಮನ್ನಾ ಮಾಡಿದ್ದಾರೆ ಅದೇ ರೀತಿ ಮತ್ತೆ ಈ ರಾಜ್ಯ ಸರ್ಕಾರವು ನಮ್ಮ ಸಾಲವನ್ನು ಮನ್ನಾ ಮಾಡಬೇಕು ಕಷ್ಟದಲ್ಲಿ ಇದ್ದೇವೆ ಅಂತ ಹೇಳ್ತಾರೆ ಈಗ ಒಂದ್ ಕಡೆ ನಿಮಗೆ ಗೊತ್ತಿದೆ ರಾಜ್ಯ ಸರ್ಕಾರ ರೈತರ ವಿಚಾರದಲ್ಲಿ ಗೊಬ್ಬರ ಕೊಡ್ತಕ್ಕಂತ ವಿಚಾರದಲ್ಲಿ ಯಾವ ರೈ ಯಾವ ರೀತಿಯಾದಂತ ಒಂದು ವೈಫಲ್ಯತೆ ತೋರಿಸಿದೆ ಇವತ್ತು ಅಂತಿಮವಾಗಿ ಇನ್ನೂರ ಅರವತ್ತು ರೂಪಾಯಿ ಚೀಲದ ಬೆಲೆ ಗೊಬ್ಬರಕ್ಕೆ ಗೊಬ್ಬರಕ್ಕೆ ಇನ್ನೂರ ಅರವತ್ತು ರೂಪಾಯಿ ಚೀಲದ ಬೆಲೆ ಗೊಬ್ಬರ ಸಿಕ್ಕದೆ ಹೋದಾಗ ಗೊಬ್ಬರ ಬೇಕೇ ಬೇಕಲ್ಲ ರೈತರೇನು ಮಾಡಿದ್ದಾರೆ ಬ್ಲ್ಯಾಕ್ ಮಾರ್ಕೆಟ್ಗೆ ಹೋಗಿದ್ದಾರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ನಾನೂರು ರೂಪಾಯಿಗೆ ಒಂದು ಚೀಲದ ಬೆಲೆ ಕೊಟ್ಟು ತೊಗೊಂಬಂದಿದ್ದಾರೆ ಇದ್ರ ಹೊಣೆಗಾರಿಕೆ ತೊಗೊಂಡ್ಬೇಕಾಗಿರೋರು ಯಾರು ಹೊರಬೇಕಾಗಿರೋರು ಸರ್ಕಾರ ರಾಜ್ಯ ಕೃಷಿ ಮಂತ್ರಿಗಳು ಒಂದು ಪ್ರಶ್ನೆ ಕೇಳಿದ್ರಿ ನನಗೆ ಈ ಪ್ರಶ್ನೆ ದಯವಿಟ್ಟು ನೀವು ರಾಜ್ಯ ಕೃಷಿ ಮಂತ್ರಿ ಕೇಳಬೇಕು ಬಂದ್ರೆ ಬರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಬೀದರ್ ಜಿಲ್ಲೆ ಕಲಬುರಗಿ ಜಿಲ್ಲೆ ಈ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು ಬಹುಶಃ ಕೃಷಿ ರಾಜ್ಯದ ಮಂತ್ರಿಗಳು ಗೊತ್ತಿದೆಯಲ್ವೋ ಗೊತ್ತಿಲ್ಲ ಅದು ಬಹುಶಃ ತಾವುಗಳೆಲ್ಲ ನೆನೆಸ್ಬೇಕಾಗ್ತದೆ ಅವ್ರಿಗೆ ಇಲ್ಲಿವರೆಗೂ ಅವ್ರು ಎಲ್ಲೂ ಭೇಟಿ ಕೊಟ್ಟಿಲ್ಲ ಎಂಸಿ ಯಾರ್ಡ್ ನಲ್ಲಿ ಸಂವಾದ ಮಾಡಿದಾಗ ರೈತರು ಇವತ್ತೇನೋ ಕೆಲವೊಂದಷ್ಟು ಜಾಯಿಂಟ್ ಸರ್ವೆಗಳು ಆಗ್ಬೇಕಾಗಿದೆ ಒಂದ್ ಕಡೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೊಂದ್ ಕಡೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡು ಸೇರಿ ಅಗ್ರಿಕಲ್ಚರ್ ಸರ್ವೆ ಮಾಡಿ ವೈಜ್ಞಾನಿಕವಾದಂತ ಒಂದು ರಿಪೋರ್ಟ್ ಅನ್ನ ತಯಾರಿ ಮಾಡ್ಕೊಡ್ಬೇಕಾಗ್ತದೆ ಆದ್ರೆ ರೈತರು ಹೇಳ್ತಾರೆ ನಮ್ ಹೊಲ ಗದ್ದೆಗಳಿಗೆ ಬಂದೇ ಇಲ್ಲ ಬಹುತೇಕರು ಹೊಲ ಗದ್ದೆಗಳಿಗೆ ಬಂದೇ ಇಲ್ಲ ಇವ್ರಿಗೆ ಬೇಕಾದಂತ ಇವರು ರಿಪೋರ್ಟ್ ನ ತಯಾರಿ ಮಾಡ್ಕೊಂಡಿದ್ದಾರೆ ನಮ್ನೆಲ್ಲ ಕೈ ಬಿಟ್ಟಿದ್ದಾರೆ ಅಂತ ಇದ್ರ ಎಲ್ಲ ತಗೋತಾರೆ ಮುಂಗಾರಿ ಬೆಳೆ ಹೋಯ್ತು